ಅಮಾವಾಸ್ಯೆ ಕಣೋ, ಬೈಕಲ್ಲಿ ಹೋಗ್ಬೇಕಾದ್ರೆ ಹುಷಾರು, ಇವತ್ತು ಅಮಾವಾಸ್ಯೆ ಕತ್ಲಲ್ಲಿ ಹೋಗ್ಬೇಡ, ಈ ಥರ ಎಲ್ಲ ಮನೇಲಿ ಹೇಳ್ತಾ ಇರ್ತಾರೆ. ಆ್ಯಕ್ಚುಲಿ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಏನು, ಆ ರಾತ್ರಿ ಏನು ನಡೆಯುತ್ತೆ, ವೈಜ್ಞಾನಿಕವಾಗಿ ಇದರ ಅರ್ಥ ಏನಿದೆ, ಧಾರ್ಮಿಕವಾಗಿ ಇದರ ಪುರಾಣಗಳೇನು ಹೇಳ್ತವೆ, ಸೊ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
ನೀವೇನಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಅಮಾವಾಸ್ಯೆ ಅಮಾವಾಸ್ಯೆ ಅಂದರೆ ಅಮ ಅಂದರೆ ರಹಿತ, ಆವಾಸೆ ಅಂದರೆ ಚಂದ್ರನ ಪ್ರಭೆ ಇಲ್ಲದ, ಅಂದರೆ ಚಂದ್ರನ ಪ್ರಭೆ ಇಲ್ಲದ ರಾತ್ರಿ, ಸಂಪೂರ್ಣ ಕತ್ತಲೆಯ ರಾತ್ರಿ ಅಂತ ಅರ್ಥ. ಅಮಾವಾಸ್ಯೆ ಅಂದರೆ ಭೂಮಿ ಮತ್ತು ಸೂರ್ಯನ ನಡುವೆ ಚಂದ್ರ ಅಡ್ಡ ಬಂದಾಗ, ಅಂದರೆ ಮೂರು ಒಂದೇ ರೇಖೆಯಲ್ಲಿದ್ದಾಗ ಅಮಾವಾಸ್ಯೆ ಉಂಟಾಗುತ್ತೆ. ನಾವು ಭೂಮಿಯಿಂದ ನೋಡಿದಾಗ ಚಂದ್ರ ಸೂರ್ಯನ ಬೆಳಕನ್ನ ತನ್ನ ಹಿಂಬದಿಯಿಂದ ಪಡೆಯುತ್ತಿರುತ್ತಾನೆ. ಆವಾಗ ನಮಗೆ ರಾತ್ರಿ ಫುಲ್ಲು ಕತ್ತಲಾಗಿರುತ್ತೆ. ಇದನ್ನೇ ನಾವು ಅಮಾವಾಸ್ಯೆ ಕತ್ತಲು ಅಂತ ಕರಿತೀವಿ. ಇನ್ನು ಧಾರ್ಮಿಕವಾಗಿ ನೋಡೋದಾದ್ರೆ ಅಮಾವಾಸ್ಯೆ ದಿನ ಪಿತೃಗಳು ಭೂಮಿಗೆ ಬರುವಂತ ದಿನ ಅಂತ ನಂಬಲಾಗುತ್ತೆ. ಈ ದಿನದಂದು ಪಿತೃಗಳಿಗೆ ಪಿಂಡದಾನ, ತರ್ಪಣ, ಶ್ರಾದ್ದ ಇವನ್ನೆಲ್ಲ ಮಾಡಲಾಗುತ್ತೆ. ಇನ್ನು ಈ ಅಮಾವಾಸ್ಯೆ ರಾತ್ರಿ ಈ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಈ ತರ ಮಾಡೋರಿಗೆಲ್ಲ ಒಂದು ಒಳ್ಳೆ ಟೈಮ್ ಅಂತ ಹೇಳ್ಬೋದು, ಒಂದು ಒಳ್ಳೆ ಸಮಯ ಅಂತ ಹೇಳಲಾಗುತ್ತೆ. ಮತ್ತು ಈ ಅಮಾವಾಸ್ಯೆ ದಿನ ಹೆಚ್ಚಿನದಾಗಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ ಅಂತ ಹೇಳಲಾಗುತ್ತೆ. ಈ ಅಮಾವಾಸ್ಯೆ ದಿನ ದುಷ್ಟಶಕ್ತಿಗಳಿಗೆ ಹೆಚ್ಚು ಶಕ್ತಿ ಇರುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಅಮಾವಾಸ್ಯೆ ದಿನ ಕೆಲವರು ಮನೆಯಿಂದ ಹೊರಗಡೆ ಹೋಗೋದಿಲ್ಲ, ಮತ್ತೆ ಒಳ್ಳೆ ಶುಭ ಕೆಲಸಗಳನ್ನ ಸ್ಟಾರ್ಟ್ ಮಾಡೋದಿಲ್ಲ. ಇನ್ನು ಕೆಲವರಿಗೆ ಅಮಾವಾಸ್ಯೆ ದಿನ ಮಾನಸಿಕವಾಗಿ ಅವರು ಸ್ಥಿರವಾಗಿರೋದಿಲ್ಲ, ಮತ್ತೆ ಅವರಲ್ಲಿ ಉತ್ಸಾಹ ಕೂಡ ಕಡಿಮೆ ಇರುತ್ತೆ. ಇವೆಲ್ಲ ನಮ್ಮ ಮನುಷ್ಯರ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಇನ್ನು ಜ್ಯೋತಿಷ್ಯದಲ್ಲಿ ಅಮಾವಾಸ್ಯೆ ಅಂದ್ರೆ ಚಂದ್ರನ ಶೂನ್ಯ ಬಲ, ಅಂದರೆ ದುರ್ಬಲ ಕಾಲ ಅಂತಾನೂ ಹೇಳಲಾಗುತ್ತೆ. ಹುಣ್ಣಿಮೆ ಅಂದರೆ ಚಂದ್ರನು ಭೂಮಿಯಿಂದ ಸೂರ್ಯನಿಗೆ ನೇರವಾಗಿ ಎದುರಾಗಿರುವಂಥ ದಿನ, ಅಂದರೆ ಸೂರ್ಯನ ಪೂರ್ತಿ ಬೆಳಕನ್ನ ಅದು ಭೂಮಿಗೆ ರಿಫ್ಲೆಕ್ಟ್ ಮಾಡುತ್ತೆ. ಅದು ಪೂರ್ಣ ಚಂದ್ರ ರೀತಿಯಲ್ಲಿ ನಮಗೆ ಕಾಣುತ್ತೆ. ಅದರಿಂದ ಹುಣ್ಣಿಮೆ ದಿನ ನಮಗೆ ಬೆಳದಿಂಗಳು ಹೆಚ್ಚಾಗಿ ಇರುತ್ತೆ. ಚಂದ್ರ ಸೂರ್ಯನ ಬೆಳಕನ್ನ ಪ್ರತಿಬಿಂಬಿಸ್ತಿರುವಾಗ ಈ ರೀತಿ ಬೆಳಕು ನಮಗೆ ಕಾಣುತ್ತೆ. ಇನ್ನು ಹುಣ್ಣಿಮೆ ದಿನ ಚಂದ್ರನ ಪೂರ್ಣ ಕಾಲ, ಅಂದರೆ ಚಂದ್ರನ ಶಕ್ತಿಯ ಕಾಲ. ಈ ಸಮಯದಲ್ಲಿ ಯಜ್ಞ ಪೂಜೆಗಳು ಮತ್ತು ವ್ರತಗಳನ್ನು ಮಾಡ್ತಾರೆ. ಇನ್ನು ಹುಣ್ಣಿಮೆ ದಿನ ಸತ್ಯನಾರಾಯಣ ಪೂಜೆ, ಲಕ್ಷ್ಮೀ ಪೂಜೆ ಮುಂತಾದವುಗಳನ್ನ ಮಾಡುತ್ತಾರೆ. ಅಮಾವಾಸ್ಯೆ ಕತ್ತಲು, ಹುಣ್ಣಿಮೆ ಬೆಳಕು, ಒಂದೇ ಚಂದ್ರ ಬದಲಾದ ರೀತಿಯಲ್ಲಿ ನಾವು ನೋಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ.